ಕರ್ತನಲ್ಲಿ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಬಹಳ ವಿಚಾರಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕಲಿತಾ ಇದ್ದೇವೆ. ಈಗಿನ ಆಗುವಂಥ ಸಂಗತಿಗಳು ವಾಕ್ಯ ಆಧಾರಿತವಾಗಿ ಅದು ಹೇಗೆ ಅಂತ್ಯಕಾಲಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಯಾಕಂದರೆ ಯೇಸು ಸ್ವಾಮಿ ಮತ್ತು ಅನೇಕ ಅಪೊಸ್ತಲರು ಈಗಾಗಲೇ ಪ್ರವಾದಿಸಿದಂಥ ವಾಕ್ಯಗಳು ಇದರಲ್ಲಿ ಇದೆ. ಅದೇ ಅಂತ್ಯಕಾಲದಲ್ಲಿ ನಡೀತಾ ಇದೆ. ನಾವು ಗಮನಿಸುವಾಗ ಕರ್ತನ ಬರೋಣ ಬಹಳಷ್ಟು ಹತ್ತಿರವಿದೆ. ಇದನ್ನು ವಾಕ್ಯವಾಗಿ ವಾಕ್ಯದ ಆಧಾರಿತವಾಗಿ ನಾವು ಕಲಿತಾ ಇದ್ದೇವೆ. ಪ್ರೀತಿಯ ವೀಕ್ಷಕರೇ, ನಾನು ನೆನೆಸ್ತೇನೆ ಇದು ನಿಮಗೆ ಆಶೀರ್ವಾದವಾಗ್ತಾ ಇದೆ. ನೀವು ಕ್ರಿಸ್ತನ ಬರೋಣದಲ್ಲಿ ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಂಡು ವಾಕ್ಯದ ಆಧಾರದಲ್ಲಿ ನೀವು ಬೆಳೀತಿದ್ದೀರಿ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಪ್ರೀತಿಯ ವೀಕ್ಷಕರೇ, ಇವತ್ತು ಕಲೀಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ ವಿಜಯ ಅಬ್ರಾಮ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ ಲಾರ್ಡ್.
ಪ್ರೈಸ್.
ಕಳೆದ ಸಂಚಿಕೆಯಲ್ಲಿ ನಾವು ದ್ವೇಷದ ಕುರಿತಾಗಿ ನಾವು ನೋಡಿದ್ವಲ್ಲ ಪಾಸ್ಟರ್, ಬಹಳಷ್ಟು ಅಂತ್ಯಕಾಲದ ಈ ಘಟನೆಗಳು, ದ್ವೇಷ ಎಲ್ಲ ಕ್ಷೇತ್ರದಲ್ಲಿ, ಯಾವ ಕ್ಷೇತ್ರ ಎಂಬುದಾಗಿಲ್ಲ, ಎಲ್ಲ ಕಡೆಗಳಲ್ಲಿ ದ್ವೇಷ ಹೆಚ್ಚುತ್ತಾ ಇದೆ. ಇವತ್ತು ನಾವು ಯಾವುದು ವಿಷಯವಾಗಿ ಕಲಿಬೋದು?
ಮೊದಲನೇದಾಗಿ ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ವಾಕ್ಯವನ್ನು ಕೂಡ ಓದಿಕೊಂಡು ಆ ಒಂದು ಸಬ್ಜೆಕ್ಟನ್ನು ನೋಡಿಕೊಳ್ಳೋಣ. ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಅದರ ಹನ್ನೆರಡನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ.
ಇದಲ್ಲದೆ ಅಧರ್ಮವು ಹೆಚ್ಚಾಗುವುದರಿಂದ ಬಹುಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು.
ಇಲ್ಲಿ ನೋಡ್ತೇವೆ, ಇದಲ್ಲದೆ ಅಧರ್ಮವು ಹೆಚ್ಚಾಗುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು. ಈ ಕಡೆಯ ಕಾಲದಲ್ಲಿ ಅಥವಾ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆ ಹತ್ತಿರವಾಗಿರುವಂಥ ಕಾಲದಲ್ಲಿ ಅಥವಾ ಯುಗದ ಸಮಾಪ್ತಿಯ ಕಾಲದಲ್ಲಿ, ನಮ್ಮ ಸಬ್ಜೆಕ್ಟು ಅಂತ್ಯಕಾಲ. ಹಾಗಾಗಿ ಅಂತ್ಯಕಾಲ ಅಥವಾ ಯುಗದ ಸಮಾಪ್ತಿ ಅಥವಾ ಯೇಸು ಕ್ರಿಸ್ತನ ಬರೋಣದ ಕಾಲ, ಈ ಕಾಲದಲ್ಲಿ ಏನಾಗ್ತದೆ, ಅಧರ್ಮ ಹೆಚ್ಚಾಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತು ಅಲ್ಲಿ ಆ ವಾಕ್ಯ ಪೂರ್ತಿ ಓದುವಾಗ ಅಧರ್ಮ ಹೆಚ್ಚಾಗುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು.
ಅಂದರೆ ನಾವು ಇವತ್ತು ಕಲ್ ಭಾಗವಾಗಿ ಕಲಿತೇವೆ.
ಹೌದು, ಅದನ್ನು ನಾವು ಎರಡು ಭಾಗವಾಗಿ ಕಲಿಯೋಣ. ಆದರೆ ಪ್ರೀತಿ ತಣ್ಣಗಾಗಿ ಹೋಗ್ತದೆ ಅಥವಾ ಅನೇಕರ ಪ್ರೀತಿ ಬಿದ್ದು ಹೋಗ್ತದೆ ಅಥವಾ ಪ್ರೀತಿ ಕಡಿಮೆ ಆಗ್ತದೆ. ಯಾಕಂತ ಹೇಳಿದರೆ ಅಧರ್ಮ ಹೆಚ್ಚಾಗೋದ್ರಿಂದ ಯಾರನ್ನ ನಂಬಲಿಕ್ಕೆ ಆಗದ ಪರಿಸ್ಥಿತಿ. ಹಾಗಾದರೆ ಅಧರ್ಮ ಅಂದರೆ ಏನು? ಇದನ್ನು ನಾವು ನೋಡುವಾಗ ನಮಗೆ ಕೆಲವೊಂದು ಸಂಗತಿಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ವಾಕ್ಯಕ್ಕೆ ಬರೋಣ. ಒಂದು ಯೋಹಾನ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ.
ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನು ಮಾಡುವವನಾಗಿದ್ದಾನೆ, ಪಾಪವು ಅಧರ್ಮವೇ.
ನಾವು ನೋಡ್ತೇವೆ, ಪಾಪ ಮಾಡುವ ಪ್ರತಿಯೊಬ್ಬನೂ ಏನು ಮಾಡುವನಾಗಿದ್ದಾನೆ? ಅಧರ್ಮ ಮಾಡುವನಾಗಿದ್ದಾನೆ. ಯಾಕಂತೇಳಿದರೆ ಪಾಪವೇ ಏನಾಗಿದೆ?
ಅಧರ್ಮ
ಅಧರ್ಮ. ಅಧರ್ಮ ಹೆಚ್ಚಾಯಿತು ಅಂತ ನಾವು ಹೇಳುವಾಗ ಅದರ ಅರ್ಥ ಪಾಪ ಹೆಚ್ಚಾಯಿತು.
ಪಾಪ ಹೆಚ್ಚಾಗ್ತಾ ಇದೆ, ಅಧರ್ಮವು ಹೆಚ್ಚಾಗುವುದರಿಂದ ಅಂತ ಹೇಳುವಾಗ ಅದರ ಅರ್ಥ ನೋಡಿ, ಯೇಸು ಸ್ವಾಮಿ ಹೇಳಿದ ಕಾಲದಲ್ಲಿ ಅಧರ್ಮ ಇರಲಿಲ್ಲ ಎಂಬುದಾಗಿ ಅರ್ಥವಲ್ಲ, ಅದರ ಅರ್ಥ ಪಾಪ ಇರಲಿಲ್ಲ ಆಗ ಎಲ್ಲರೂ ಪರಿಶುದ್ಧರು ಎಂಬಂಥ ಅರ್ಥವೂ ಅಲ್ಲ. ಎಲ್ಲ ಕಾಲದಲ್ಲಿ ಪಾಪಿಗಳಿದ್ದಾರೆ ಲೋಕದಲ್ಲಿ, ಎಲ್ಲ ಕಾಲದಲ್ಲಿ ಇರುವಂಥವರು ಪಾಪಿಗಳೇ. ಆದರೆ ಪಾಪದ ಆ ಒಂದು ತೀವ್ರತೆ ಹೆಚ್ಚಾಗ್ತದೆ. ನೋಡಿ, ಜ್ವರ ಇದೆ ಅಂತ ಹೇಳ್ತಾರೆ, ಹೆಚ್ಚು ಜ್ವರ ಅಂತ ಹೇಳ್ತಾರೆ.
ಹೌದು
ಶ್ರೀಮಂತರಿದ್ದಾರೆ, ದೊಡ್ಡ ಶ್ರೀಮಂತರು ಅಂತ ಹೇಳ್ತಾರೆ. ಬಡವರಿದ್ದಾರೆ, ತೀರಾ ಬಡವರು ಅಂತ ಹೇಳ್ತಾರೆ. ಅಂದರೆ ಯಾವ ಒಂದು ಮಟ್ಟ ಇರ್ತದೆ ಸಾಧಾರಣವಾಗಿ, ಅದಕ್ಕಿಂತ ಒಂದು ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗುವಂಥದ್ದು.
ಅಂತ
ನಾವು ಜಲಪ್ರಳಯದ ಕಾಲದಲ್ಲಿ ನೋಡುವಾಗ ಲೋಕದಲ್ಲಿ ತುಂಬ ಅಧರ್ಮ ಇತ್ತು, ಹಾಗಾಗಿ ದೇವರು ಆ ಲೋಕವನ್ನು ಶಿಕ್ಷಿಸಿದರು ಎಂಬುದಾಗಿ ನೋಡ್ತೇವೆ. ಇನ್ನು ನಾವು ಚರಿತ್ರೆಯಲ್ಲಿ ನೋಡುವಾಗ ಅಧರ್ಮ ತುಂಬ ಕಾಲಗಳಲ್ಲಿ ನಡೀತಾನೆ ಇತ್ತು, ಅಥವಾ ಎಲ್ಲ ಕಾಲದಲ್ಲಿ ಅಧರ್ಮ ಇತ್ತು. ಆ ಅಧರ್ಮಕ್ಕೆ ಆಯಾ ಕಾಲಗಳಲ್ಲಿ ದೇವರು ಶಿಕ್ಷೆ ಕೊಟ್ಟಿದ್ದಾನೆ. ಈಗ ಕಡೆಯ ಕಾಲಕ್ಕೆ ಬರುವಾಗ ಅಧರ್ಮ ಎಲ್ಲ ಕಾಲಗಳಿಗಿಂತ ಹೆಚ್ಚಾಗ್ತದೆ. ಇಂಗ್ಲೀಷಲ್ಲಿ ಲಾಲೆಸ್ನೆಸ್ ಅಂತ ಹೇಳ್ತಾರೆ. ಒಂದು ಕಾಯ್ದೆ ಇಲ್ಲದ ಅಥವಾ ಕಾನೂನು ಇಲ್ಲದ ಅಥವಾ ಒಂದು ಭಯವಿಲ್ಲದ ವಾತಾವರಣ. ಈಗ ನೋಡಿ, ನಮ್ಮ ದೇಶದಲ್ಲಿ ಅಥವಾ ಲೋಕದ ಯಾವ ದೇಶದಲ್ಲಿ ಕಾಯ್ದೆ ಕಾನೂನುಗಳು ಸರ್ಕಾರ ಮಾಡುವುದಿಲ್ಲ ಅಂತ ಅರ್ಥವಲ್ಲ. ಈಗ ಕಾಯ್ದೆ ಕಾನೂನುಗಳು ಹೆಚ್ಚಾಗಿ ಕೂಡ ಸಮಸ್ಯೆ ಆಗ್ತವೆ.
ಹೌದು.
ಪ್ರತಿಯೊಂದು ವಿಧಾನಸಭೆ ಅಥವಾ ಸಂಸತ್ ಅಧಿವೇಶನದಲ್ಲಿ ಎಷ್ಟೋ ಕಾಯ್ದೆಗಳನ್ನು ಮಾಡ್ತಾರೆ. ಪ್ರತಿ ಅಧಿವೇಶನದಲ್ಲಿ ಕಾಯ್ದೆಗಳನ್ನು ಅಥವಾ ಆ್ಯಕ್ಟ್ಗಳನ್ನು ಮಾಡ್ತಾರೆ, ಹೊಸ ಹೊಸ ಆ್ಯಕ್ಟ್ಗಳು ಬರ್ತವೆ. ಹಾಗಾಗಿ ಎಷ್ಟು ಆ್ಯಕ್ಟ್ಗಳಿದ್ದಾವೆ, ಎಷ್ಟು ಕಾಯ್ದೆಗಳಿದ್ದಾವೆ, ಏನೆಲ್ಲ ಇದೆ ಎಂಬುದು ಯಾರಿಗೂ ಸಹ ಗೊತ್ತಿಲ್ಲ. ಎಷ್ಟು ನುರಿತ ಪರಿಣಿತ ಒಬ್ಬ ವಕೀಲನಿಗಾಗಲಿ ಅಥವಾ ಒಂದು ನ್ಯಾಯಾಧೀಶನಿಗಾಗಲಿ ಗೊತ್ತಿರುವುದಿಲ್ಲ ಯಾವ್ಯಾವ ಕಾಯ್ದೆಗಳು ಉಂಟು, ಯಾವ ಯಾವ ಕಲಮುಗಳು ಉಂಟು ಎಂಬ. ಯಾಕಂತೇಳಿದರೆ ಸಾವಿರಗಟ್ಟಲೆ ಕಾಯ್ದೆಗಳಿದ್ದಾವೆ ಒಂದೊಂದು ದೇಶದಲ್ಲಿ, ಸಾವಿರಗಟ್ಟಲೆ ಬರೆದಂಥ ಕಾಯ್ದೆಗಳಿದ್ದಾವೆ, ರಿಟರ್ನ್ ಆ್ಯಕ್ಟ್ಸ್ ಅಥವಾ ಲಾಸ್ ಎಂಬುದಾಗಿ. ಹಾಗಾಗಿ ಇಂಥ ಕಾಯ್ದೆಗಳ ಕೊರತೆ ಅಲ್ಲ, ಆದರೆ ದೇವರ ಒಂದು ವಾಕ್ಯ ಅಥವಾ ದೇವರ ವಾಕ್ಯವ ದೇವರ ವಾಕ್ಯ ಸಹ ಉಂಟು, ಆದರೆ ಅದನ್ನು ತೆಗೆದುಕೊಳ್ಳುವಂಥದ್ದು ಹೇಗೆ ಎಂಬುದಾಗಿ, ಅಥವಾ ದೇವರ ವಾಕ್ಯವನ್ನು ತ್ಯಾಗ ಮಾಡಿ ಬಿಡುವಂಥದ್ದು, ಅಥವಾ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು.
ಹೌದು,
ದೇ
ಗೊತ್ತಿದ್ರು ಅನೇಕರು.
ಇನ್ನು ದೇವರ ವಾಕ್ಯ ಮಾತಾಡುವವರನ್ನೇ ಟಾರ್ಗೆಟ್ ಮಾಡುವಂಥದ್ದು. ಈ ಅಂತ್ಯಕಾಲದಲ್ಲಿ ಏನಾಗ್ತದೆ, ಈಗಾಗಲೇ ನೋಡಿ, ಅಮೇರಿಕ ಥರ ಅನೇಕ ದೇಶಗಳಲ್ಲಿ ಸಲಿಂಗ ಕಾಮ ಆಫಿಷಿಯಲ್ ಆಗಿದೆ. ಇನ್ನು ಭಾಳಷ್ಟು ದೇಶಗಳಲ್ಲಿ ಸಲಿಂಗ ಕಾಮ ಆಫಿಷಿಯಲ್ ಆಗ್ತಾಯಿದೆ. ಇನ್ನು ಬೈಬಲ್ ಗ್ರಂಥ ಸಲಿಂಗ ಕಾಮಕ್ಕೆ ವಿರೋಧವಾಗಿದೆ. ಬೈಬಲ್ ಅಥವಾ ದೇವರ ವಾಕ್ಯವನ್ನು ನಂಬಿರುವಂಥ ಒಬ್ಬ ದೇವರ ಸೇವಕರು ಸಲಿಂಗ ಕಾಮ ತಪ್ಪು, ಸಲಿಂಗ ಕಾಮ ಅದು ದೇವರು ಶಿಕ್ಷಿಸುವಂಥ ಒಂದು ಕಾರ್ಯ ಮತ್ತು ಅದು ಅಸಹ್ಯ ಅಂತ ಹೇಳಿದರೆ ಸಲಿಂಗ ಕಾಮಿಗಳು ಒಯ್ದು ಕೇಸ್ ಕೊಡ್ಬೋದು.
ಹೌದು,
ಆಗ ದೇವರ ವಾಕ್ಯ ಬೋಧನೆ ಮಾಡಿದ್ರಿಂದ ಅಥವಾ ಇದು ತಪ್ಪು ಎಂಬುದಾಗಿ ಹೇಳಿರುವುದರಿಂದ ಅವರು ಜೈಲಿಗೆ ಹೋಗಬೇಕಾಗ್ತದೆ. ಅಂದರೆ ಎಲ್ಲ ಕಾಯ್ದೆಗಳಿಗಿಂತ ಮೇಲೆ ಇರುವಂಥದ್ದು ದೇವರ ವಾಕ್ಯವೆಂಬ ಕಾಯ್ದೆ. ಆ ಕಾಯ್ದೆ ಅಥವಾ ದೇವರ ವಾಕ್ಯವೆಂಬ ಕಾಯ್ದೆ ಒಂದು ಕಾಲದಲ್ಲಿ ಅಮೇರಿಕ ಇರ್ಬೋದು, ಯುರೋಪಿನ ಬೇರೆ ಬೇರೆ ದೇಶಗಳು, ಎಲ್ಲ ದೇಶಗಳು ಅಂತಲ್ಲ, ಅನೇಕ ದೇಶಗಳಲ್ಲಿ ದೇವರ ವಾಕ್ಯಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದರು. ಆ ಕಾಲದಲ್ಲಿ ಆ ದೇಶಗಳು ತುಂಬ ಬೆಳವಣಿಗೆಯಾಗಿ ತುಂಬ ರೀತಿಯಲ್ಲಿ ಲೋಕಕ್ಕೆ ಅವರು ಆಶೀರ್ವಾದವಾದರು. ಕೆಲವೊಬ್ಬರು ವಸಾಹತುಗಳನ್ನು ಮಾಡಿದರು. ಆದರೆ ವಸಾಹತುಗಳನ್ನು ಮಾಡಿ ಲೂಟಿ ಮಾಡಿದ್ದಾರೆ ಅಂತ ಹೇಳುವಾಗಲೂ ಕೂಡ ವಸಾಹತುಗಳಿಂದಾಗಿ ಅನ್ ಲೋಕದ ಎಲ್ಲ ದೇಶಗಳು ಹೆಚ್ಚು ಕಡಿಮೆ ಒಂದೇ ಸಂಸ್ಕೃತಿಯಲ್ಲಿ ಬರುವ ಹಾಗಾಯಿತು. ವಿದ್ಯಾಭ್ಯಾಸ ಮತ್ತು ನೋಡಿ, ಈ ಅತ್ಯಾಚಾರ, ವ್ಯಭಿಚಾರ ಅಥವಾ ಬಟ್ಟೆ ತೊಟ್ಕೊಳ್ಳದೆ ಅಡ್ಡಾಡುವಂಥದ್ದು ಇದೆಲ್ಲ ಸಂಸ್ಕೃತಿ ಅಲ್ಲ. ಇದನ್ನು ಸಂಸ್ಕೃತಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದನ್ನು ಯಾವ ದೇಶದಲ್ಲಿಯೂ ಕೂಡ ಸ್ವಲ್ಪ ಭಯಭಕ್ತಿ ಇರುವಂಥವ್ರು ಅದನ್ನು ಸ್ವೀಕಾರ ಮಾಡುವುದಿಲ್ಲ. ಅದೆಲ್ಲ ಅಸಹ್ಯ ಕಾರ್ಯಗಳು. ಅದು ಎಲ್ಲ ಕಡೆ ನಡೀತದೆ, ಕೆಲವು ಕಡೆ ಸ್ವಲ್ಪ ಹೆಚ್ಚು ನಡೀತಾ ಇರ್ಬೋದು ಅಷ್ಟೆ. ಆದರೆ ವಸಾಹತುಗಳಿಂದಾಗಿ ಏನಾಯಿತು ಅಂತೇಳಿದರೆ, ವಿದ್ಯಾಭ್ಯಾಸ ಕಾಮನ್ ಆದ ವಿದ್ಯಾಭ್ಯಾಸ ಬಂತು, ಕಾಮನ್ ಆದಂಥ ರೀತಿಯಲ್ಲಿ ವಿಚಾರ ಮಾಡುವಂಥ, ಆಲೋಚನೆ ಮಾಡುವಂಥ ವಿಚಾರಗಳು ಬಂತು. ನೋಡಿ, ಆ ವಸಾಹತು ಕಾರ್ಯಗಳಿಂದ, ವಸಾಹತುಶಾಹಿಯಿಂದ ಅನೇಕ ಕೆಟ್ಟ ಕಾರ್ಯಗಳಾಗಿದ್ದರೂ ಕೂಡ ಕೆಲವೊಂದು ಒಳ್ಳೆ ಕಾರ್ಯಗಳಾಗಿದ್ದಾವೆ. ಅಂದರೆ ಕೆಲವೊಂದು ಭಾಳಷ್ಟು ಅಲ್ಲದಿದ್ದರೂ ಕೂಡ ಎಲ್ಲರಿಗೆ ಇಂಟರ್ನ್ಯಾಷನಲ್ ಭಾಷೆಗಳು ಸಿಕ್ತು, ಒಂದು ಜಗತ್ತಿನ ಬೇರೆ ಬೇರೆ ಭಾಗಗಳನ್ನು ಬೇಗ ತಿಳಿದುಕೊಳ್ಳುವಂಥ ಅವಕಾಶ ಸಿಕ್ತು, ಬೇರೆ ಬೇರೆ ಜನರನ್ನು ನೋಡುವಂಥ ಒಂದು ಅವಕಾಶ ಸಿಕ್ತು. ಕೊನೆಗೇನಾಯಿತು ಅಂತೇಳಿದರೆ, ವಸಾಹತು ಶಾಹಿಯಿಂದಾಗಿ ಒಂದು ರಾಷ್ಟ್ರೀಯವಾದಂಥ ಭಾವೈಕ್ಯತೆ ಬಂತು ಜನರ ಮಧ್ಯದಲ್ಲಿ. ಹೀಗೆ ಬೇರೆ ಬೇರೆ ವಿಷಯಗಳಾಯಿತು. ಆದರೆ ನಮ್ಮ ಸಬ್ಜೆಕ್ಟಿಗೆ ನಾವು ಬರುವಂಥ ಸಮಯದಲ್ಲಿ ಏನಾಯಿತು ಅಂತೇಳಿದರೆ, ಒಳ್ಳೊಳ್ಳೆ ಸಂಸ್ಕೃತಿಗಳು ಇದರಿಂದ ಬೆಳೀತು, ಆದರೂ ಕೆಟ್ಟದು ಕೂಡ ಬೆಳೀತು ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ನಮ್ಮ ವಾಕ್ಯದ ವಿಷಯಗಳಿಗೆ ನಾವು ಬರುವಂಥ ಸಮಯದಲ್ಲಿ ಈಗೇನಾಯಿತು ಅಂತೇಳಿದರೆ, ಜಗತ್ತಿನ ಎಲ್ಲ ಭಾಗದಲ್ಲಿ ಪಾಪ ಕೂಡ ಬೆಳೆ ಬೆಳವಣಿಗೆ ಆಯಿತು. ಎಲ್ಲ ರೀತಿಯಲ್ಲಿ ಏನಾಯಿತು ಅಂತೇಳಿದರೆ, ಹಿಂದಿನ ಕಾಲದಲ್ಲಿ ಅಲ್ಲಲ್ಲಿ ಮಾಡ್ತಾ ಇದ್ದಂಥ ಮಾಡ್ತಾ ಇದ್ದಂಥ ಪಾಪಗಳು ಈಗ ಸಾರ್ವತ್ರಿಕ ಪಾಪಗಳಾಗಿ ಮಾರ್ಪಡ್ತು. ಈಗ ಗ್ಲೋಬಲ್ ಆಗಿ ಈಗ ಎಲ್ಲ ಕಡೆ ಒಂದೇ ರೀತಿಯ ಪಾಪ, ಎಲ್ಲ ರೀತಿಯಲ್ಲಿ ಪಾಪಕ್ಕೆ ಹೊಸ ಹೊಸ ಡಿವೈಸ್ಗಳನ್ನು ಕಂಡುಹಿಡಿದ್ರು, ಹೊಸ ಹೊಸ ರೂಪು ರೇಷೆಗಳನ್ನು ಕೊಟ್ಟರು. ಈಗ ಒಗ್ಗಟ್ಟಾಗಿ ನಿಂತು ದೇವರ ವಾಕ್ಯವನ್ನು ವಿರೋಧಿಸುವಂಥ ಒಂದು ವಿಚಾರಕ್ಕೆ ಜನ ಬರ್ತಾ ಇದ್ದಾರೆ. ನೋಡಿ, ಸುವಾರ್ತೆ ಎಲ್ಲ ಕಡೆ ಸಾರಲಾಗ್ತಾ ಇದೆ, ಆದರೆ ಒಗ್ಗಟ್ಟಾಗಿ ನಿಂತು ದೇವರ ವಾಕ್ಯಕ್ಕೆ ವಿರೋಧವಾಗಿ ನುಡಿಯುವಂಥ, ಕಾರ್ಯ ಮಾಡುವಂಥ ಒಂದು ಒಂದು ವಿಚಾರ ಈ ಕಡೆ ಕಾಲದಲ್ಲಿ ಬರ್ತಾ ಇದೆ. ಅದನ್ನೇ ನಾವು ನೋಡಿದ್ದೇವೆ. ಈ ಅಧರ್ಮ ಅಂದರೆ ಏನು? ಪಾಪವೇ ಅಧರ್ಮ.
ಹಾಂ,
ಅಥವಾ ಅಧರ್ಮ ಹೆಚ್ಚಾಯಿತು ಅಂತೇಳಿದರೆ ಪಾಪ ಹೆಚ್ಚಾಗ್ತಾ ಇದೆ. ಹಿಂದೆ ಪಾಪ ಇತ್ತು, ಆದರೆ ಈಗ ಏನಾಗಿದೆ, ಹಿಂದಿನ ಎಲ್ಲ ಕಾಲಗಳಿಗಿಂತ ಪಾಪ ಹೆಚ್ಚಾಗ್ತಾ ಇದೆ. ಆ ದೇಶ ಈ ದೇಶ, ಆ ದೇಶ ಈ ದೇಶ ಅಂತ ಯಾವ ವ್ಯತ್ಯಾಸವಿಲ್ಲ, ಆ ಊರಿನವರು ಈ ಊರಿನವರು ವ್ಯತ್ಯಾಸವಿಲ್ಲ. ಕಡೆ ಕಾಲದಲ್ಲಿ ಎಲ್ಲ ಕಡೆ ಏನಾಗ್ತಾ ಇದೆ, ಅಧರ್ಮ ಹೆಚ್ಚಾಗ್ತಾ ಇದೆ, ಪಾಪ ಹೆಚ್ಚಾಗ್ತಾ ಇದೆ, ಅಥವಾ ಪ್ರೀತಿ ಕಡಿಮೆ ಆಗ್ತಾ ಇದೆ, ಅಥವಾ ದೇವರ ವಾಕ್ಯದ ಒಂದು ಮಹತ್ವ ಕಡಿಮೆ ಆಗ್ತಾ ಇದೆ, ದೇವರ ವಾಕ್ಯದ ಒಂದು ಆಳ್ವಿಕೆ ಕಡಿಮೆ ಆಗ್ತಾ ಇದೆ. ಅದನ್ನೇ ನಾನು ಆಗಲೇ ಹೇಳಿದಾಗೆ ಒಂದು ಕಾಲದಲ್ಲಿ ಅನೇಕ ವೆಸ್ಟರ್ನ್ ಕಂಟ್ರೀಸಲ್ಲಿ ದೇವರ ವಾಕ್ಯಕ್ಕೆ ಸ್ವಲ್ಪ ಮಹತ್ವ ಕೊಡ್ತಾಯಿದ್ರು, ಅವರು ಏಳಿಗೆ ಆದರು. ಆದರೆ ಈಗ ಅದೇ ದೇಶಗಳಲ್ಲಿ ದೇವರ ವಾಕ್ಯ ಹೇಳಿದರೆ ಅದು ಅನೇಕ ದೇಶಗಳಲ್ಲಿ ತಪ್ಪು ಎಂಬುದಾಗಿ ವಿಚಾರ ಮಾಡುವಂಥ ಕಾಲದಲ್ಲಿ ಸಲಿಂಗ ಕಾಮವನ್ನು ಖಂಡಿಸಿದರೆ ಅವನು ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿಗಳು ಕೂಡ. ಇನ್ನು ಬೇರೆ ಬೇರೆ ಒಂದು ಸಲಿಂಗ ಕಾಮ ಮಾತ್ರವಲ್ಲ, ಬೇರೆ ಬೇರೆ ವಿಚಾರಗಳು, ಅನೇಕ ವಿಚಾರಗಳು ತಪ್ಪು ಎಂಬುದಾಗಿ ಪರಿಗಣಿಸುವಂಥ, ಬೈಬಲ್ ಓದುವಂಥದ್ದು ಸರಿಯಲ್ಲ, ದೇವರ ವಾಕ್ಯ ಓದುವಂಥದ್ದು ತಪ್ಪು, ಸಾಂಪ್ರದಾಯಿಕವಾದಂಥ ಈ ದೇವರ ವಾಕ್ಯದ ವಿಚಾರಗಳನ್ನು ಅಂದರೆ ಇಂತಿಂಥದ್ದು ತಪ್ಪು, ಇಂತಿಂಥದ್ದು ಮಾಡಬಾರ್ದು ಎಂಬುದಾಗಿ ಏನು ವಿಚಾರ ಇಟ್ಕೊಂಡಿರ್ತಾರೆ ಸಂಪ್ರದಾಯವಾದಿಗಳು, ಅವರು ಜ್ಞಾನಿಗಳಲ್ಲ, ನಾವು ಸಂಪ್ರದಾಯವನ್ನು ಮೀರಿ ಬಂದವರೇ ಜ್ಞಾನಿಗಳು, ಈ ರೀತಿಯಾಗಿ ವಿಚಾರ ಮಾಡುವಂಥವರು, ದೇವರ ವಾಕ್ಯವನ್ನು ನಂಬಿದವರನ್ನು ಯಾವುದೇ ರೀತಿಯಲ್ಲಿ ಕುಗ್ಗಿಸ್ಲಿಕ್ಕೆ, ಅವರ ಧ್ವನಿಯನ್ನು ಅಡಗಿಸ್ಲಿಕ್ಕೆ ನೋಡುವಂಥ ಕಾರ್ಯಗಳು ನಡೀತಾ ಇದ್ದಾವೆ. ಹಾಗಾಗಿ ಇಡೀ ಜಗತ್ತಿನ ತುಂಬೆಲ್ಲ ಏನಾಗ್ತಾ ಇದೆ ಅಂತೇಳಿದರೆ, ಒಂದಲ್ಲ ಒಂದು ರೀತಿಯಲ್ಲಿ ಏನಾಗ್ತಾ ಇದೆ ಅಂತೇಳಿದರೆ ಅಧರ್ಮ ಹೆಚ್ಚಾಗ್ತಾ ಇದೆ.
ಅಂದರೆ ಅಧರ್ಮ ಹೆಚ್ಚಾಗೋದಕ್ಕೆ ಮುಖ್ಯ ಕಾರಣ ನೀವು ಹೇಳುವ ಹಾಗೆ ದೇವರ ವಾಕ್ಯವನ್ನು ಬಿಟ್ಟು ಜೀವಿಸಿದವರು
ದೇವರ ವಾಕ್ಯವನ್ನು ಬಿಟ್ಟು ಜೀವಿಸುವಂಥದ್ದು, ದೇವರ ವಾಕ್ಯವನ್ನು ಹೀಯಾಳಿಸುವಂಥದ್ದು, ಅಥವಾ ದೇವರ ವಾಕ್ಯ ಇಲ್ಲದೇ ನಾವು ಐಶ್ವರ್ಯವಂತರಾಗಿದ್ದೇವೆ, ಜ್ಞಾನಿಗಳಾಗಿದ್ದೇವೆ ಎಂಬಂಥ ಮನೋಭಾವನೆ ಈಗ ಏನಾಗ್ತಾ ಇದೆ.
ಮನೋಭಾವ.
ಮತ್ತು ಅನೇಕರು ಈ ದೇವರ ವಾಕ್ಯವನ್ನು, ಈ ಬೈಬಲ್ ಗ್ರಂಥವನ್ನು ಓದಲಿಲ್ಲ, ತೆರೆದು ಕೂಡ ನೋಡಲಿಲ್ಲ, ಆದರೆ ಅದನ್ನು ದ್ವೇಷ ಮಾಡುವವರು. ಅದೇ ವಿಚ ಈಗ ಓದಿ ಅವನಿಗೆ ಅರ್ಥವಾಗಲಿಲ್ಲ, ಏನೋ ಕಾರಣದಿಂದ ಅಪಾರ್ಥ ಮಾಡ್ಕೊಂಡಿದ್ದಾನೆ ಅಂದರೆ ಅದನ್ನು ಮತ್ತೊಂದು ರೀತಿಯಲ್ಲಿ ತಿಳಿದುಕೊಳ್ಬೋದು. ಆದರೆ ಭಾಳಷ್ಟು ಜನ, ಓ ಅದು ಓಲ್ಡ್ ಪುಸ್ತಕ, ಅದರಲ್ಲಿ ಏನೇನೋ ಬರೆದಿದೆ, ಈ ರೀತಿ ವಿಚಾರ ಮಾಡೋರಿದ್ದಾರೆ. ಇನ್ನು ಅದರಲ್ಲಿ ಹಾಗೆ ಬರೆದಿದ್ದುಂಟು, ಹೀಗೆ ಬರೆದಿದ್ದುಂಟು. ಯಾವನೋ ಒಬ್ಬ ವ್ಯಕ್ತಿ ಹಿಂದೆ ಹೇಳ್ತಾ ಇದ್ರು, ನಾನು ಕೇಳಿದ್ದು, ಭೂಮಿ ಚಪಟೆಯಾಗಿದೆ ಅಂತ ಬೈಬಲ್ದಲ್ಲಿ ಬರೆದಿದೆ ಅಂತ ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದ. ಆದರೆ ದೇವರ ವಾಕ್ಯದಲ್ಲಿ ಎಲ್ಲೂ ಕೂಡ ಭೂಮಿ ಚಪಟೆಯಾಗಿದೆ ಎಲ್ಲೂ ಕೂಡ ಬರೆದಿಲ್ಲ. ಇನ್ನು ಬರೆದಿರುವಂಥದ್ದನ್ನು ನಾವು ಓದುವಾಗ ಭೂಮಿ ಗೋಲಾಕಾರವಾಗಿದೆ ಎಂಬುದನ್ನೇ ನಮಗೆ ಸತ್ಯವೇದ ಗ್ರಂಥದಲ್ಲಿ ನೋಡುವಾಗ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಏನೇನೋ ಮನಸ್ಸಲ್ಲಿ ಬಂದ ವಿಚಾರಗಳೆಲ್ಲ ಬೈಬಲ್ದಲ್ಲಿ ಉಂಟು ಎಂಬುದಾಗಿ ಅಪಪ್ರಚಾರ ಮಾಡುವಂಥದ್ದು. ಅದಕ್ಕಾಗಿಯೇ ಒಂದು ಗುಂಪು ಜನ ಏನು ಮಾಡ್ತಾ ಇದ್ದಾರೆ ಅಂತೇಳಿದರೆ ತಮ್ಮ ಜೀವಿತವನ್ನೇ ಸಮರ್ಪಣೆ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಪಪ್ರಚಾರ ಮಾಡುವುದಕ್ಕಾಗಿಯೇ.
ಅಂದರೆ ಎಷ್ಟು ಅಪಪ್ರಚಾರ ಮಾಡಿದರೂ ಅದೊಂದು ಏನು ಅಡ್ವರ್ಟೈಸ್ಮೆಂಟ್ ಕೊಟ್ಟ ಹಾಗೆ.
ಖಂಡಿತವಾಗಿ. ಮತ್ತು ಇದನ್ನು ಅಪಪ್ರಚಾರ ಮಾಡುವಂಥದ್ದು ಈಗ ಪ್ರಾರಂಭವಾದಂಥದ್ದಲ್ಲ, ಇದು ಅತಿ ಪ್ರಾಚೀನ ಕಾಲದಿಂದಲೇ ಸತ್ಯವೇದಕ್ಕೆ, ಬೈಬಲ್ ಗ್ರಂಥಕ್ಕೆ ಅಪಪ್ರಚಾರ ಮಾಡುವಂಥ ಕಾರ್ಯ ನಡೀತಾನೆ ಇತ್ತು.
ಹೌದು.
ಆದರೆ ಸತ್ಯ ಸತ್ಯವಾಗಿಯೇ ಇರ್ತದೆ, ಇದು ಖಂಡಿತವಾಗಿ ಪ್ರಚಾರವಾಗ್ತದೆ. ಇರಲಿ, ನಮ್ಮ ಪಾಯಿಂಟ್ಗಳಿಗೆ ನಾವು ಬರುವಂಥ ಸಮಯದಲ್ಲಿ ಎರಡು ಥೆಸಲೋನಿಕ ಅದರ ಎರಡನೇ ಅಧ್ಯಾಯ ಏಳನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸುತ್ತದೆ, ಆದರೆ ಇದುವರೆಗೆ ಅಡ್ಡಿ ಮಾಡುವವನು ತೆಗೆದು ಬಿಡಲ್ಪಡುವ ತನಕ ಅದು ಗುಪ್ತವಾಗಿಯೇ ಇರುವುದು.
ಅಂದರೆ ಈಗಲೂ ಅಧರ್ಮ ಕಾರ್ಯ ಮಾಡ್ತಾ ಇದೆ ಅಂತ ಹೇಳುವಾಗ ಇದು ಆ ಪತ್ರಿಕೆ ಬರೆದಂಥ ಕಾಲದಲ್ಲಿ, ಪೌಲ ಈ ಎರಡು ಥೆಸಲೋನಿಕ ಪತ್ರಿಕೆಯನ್ನು ಬರೆದಂಥ ಕಾಲದಲ್ಲಿ ಆತ ಹೇಳ್ತಾ ಇದ್ದಾನೆ, ಈಗಲೂ ಕೂಡ ಅಧರ್ಮ ಕಾರ್ಯ ಮಾಡ್ತಾನೇ ಇದೆ. ಆದರೆ ಒಂದು ಕಾಲದಲ್ಲಿ ಅಧರ್ಮ ಏನಾಗ್ತದೆ, ಪ್ರತ್ಯಕ್ಷವಾಗಿ ಅಧರ್ಮ ಮೂರ್ತಿಯ ಪ್ರತ್ಯಕ್ಷನಾಗ್ತಾನೆ ಎಂಬುದು ಅದರ ಸಾರಾಂಶ. ಅಥವಾ ಆ ಅಧರ್ಮ ಮೂರ್ತಿ ಅಂತ ಹೇಳಿದರೆ ಸೈತಾನನೇ ಏನಾಗ್ತಾನೆ, ಇಲ್ಲಿ ಮನುಷ್ಯನಾಗಿ ಕಾಣಿಸಿಕೊಳ್ತಾನೆ. ಅವನು ಅಧರ್ಮದ ಒಂದು ಅವತಾರ. ಅಧರ್ಮವೇ ಈಗ ನೋಡಿ ವಾಕ್ಯದಲ್ಲಿ ಹೇಳ್ತದೆ, ದೇವರ ವಾಕ್ಯ ಏನಾಯಿತು ಅಂತ ಹೇಳಿದರೆ ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿತು. ಹಾಗೆಯೇ ಸೈತಾನ ಕೂಡ ಅಧರ್ಮ ಅಧರ್ಮ ಮೂರ್ತಿ, ಆತನೇ ಏನು ಮಾಡ್ತಾನೆ, ಅಧರ್ಮವೇ ಮನುಷ್ಯನಾಗಿ ಬಂದ್ಬಿಡ್ತಾನೆ ಒಂದು ಕಾಲದಲ್ಲಿ. ಆ ರೀತಿ ಒಂದು ಅಧರ್ಮದ ಪ್ರತ್ಯಕ್ಷತೆ ಕಡೆಯ ಕಾಲದಲ್ಲಿ ಇರ್ತದೆ, ಅಥವಾ ಅಧರ್ಮದ ಒಂದು ಕಾರ್ಯಗಳು ಕಡೆಯ ಕಾಲದಲ್ಲಿ ಇರ್ತದೆ ಎಂಬುದಾಗಿ. ಅಂದರೆ ಸೈತಾನ ಮನುಷ್ಯನಾಗಿ ಲೋಕದಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಕೊನೆ ಕಾಲದಲ್ಲಿ ಬರುವನಾಗಿದ್ದಾನೆ. ಸೈತಾನಿಗೆ ಕೂಡ ದೇವರ ಅವಕಾಶ ಕೊಡ್ತಾರೆ. ಎಲ್ಲರೂ ಆಳ್ವಿಕೆ ಮಾಡಿದ್ದಾರೆ, ಎಲ್ಲ ಪಾರ್ಟಿಯವರು ಮಾಡಿದ್ದಾರೆ, ಈಗ ನೀನು ಸಹ ಮಾಡುವಂತ. ಅವನಿಗೆ ಜಾಸ್ತಿ ವರ್ಷಗಳು ಸಿಗಲ್ಲ. ಭಾಳಷ್ಟು ಜನರಿಗೆ ಐದೈದು ವರ್ಷದ ಎಷ್ಟು ನಾಲ್ಕು ಐದು ಆರು ಎಂಟು ಟರ್ಮ್ ಸಿಗ್ತದೆ. ಆದರೆ ಸೈತಾನಿಗೆ ಮಾತ್ರ ಮೂರುವರೆ ವರ್ಷದ ಎರಡು ಟರ್ಮ್ ಸಿಗ್ತದೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳಿದ್ದುಂಟು. ಒಂದರಲ್ಲಿ ಅವನು ಬಹಳ ಒಳ್ಳೆ ದಿನ ತರ್ತೇನೆ, ಆಶೀರ್ವಾದ ಮಾಡ್ತೇನೆ, ನಿಮಗೆಲ್ಲ ಪರಲೋಕಕ್ಕೆ ಒಯ್ತೇನೆ ಅಂತ ವಾಗ್ದಾನ ಕೊಟ್ಟು ಜನರನ್ನು ಮೋಸ ಮಾಡುವಂಥ ಒಂದು ಟರ್ಮ್. ಎರಡನೇ ಟರ್ಮಲ್ಲಿ ಅವನ ನಿಜ ಅವತಾರವನ್ನು ತೋರಿಸುವಂಥ ಒಂದು ಟರ್ಮ್. ಈ ರೀತಿಯಾಗಿ ಅವನು ಕೂಡ ಆಳ್ವಿಕೆ ಮಾಡುವನಾಗಿದ್ದಾನೆ. ಅದೇ ಅಧರ್ಮ ಮೂರ್ತಿ ಪ್ರತ್ಯಕ್ಷನಾಗ್ತಾನೆ ಎಂಬುದಾಗಿ.
ಅಂದರೆ ಅದು ಅಧರ್ಮದ ಒಂದು ಹೈಯೆಸ್ಟ್ ಲೆವೆಲ್ ಅಂತ
ಅದು ಹೈಯೆಸ್ಟ್ ಲೆವೆಲ್. ಅದಕ್ಕಿಂತ ಆಚೆ ಅಧರ್ಮ ಪ್ರತ್ಯಕ್ಷ, ಅದಕ್ಕಿಂತ ಆಚೆ ಏನು ಇರುವುದಿಲ್ಲ.
ಇರುವುದಿಲ್ಲ.
ಮ್ಯಾಕ್ಸಿಮಮ್ ಅಧರ್ಮವನ್ನು ಏನು ಮಾಡ್ಬೋದು ಅದನ್ನು ಆತ ಮಾಡಿ ತೋರಿಸೋನಾಗಿದ್ದಾನೆ. ಹಾಗಾದರೆ ಪಾಪವೇ ಅಧರ್ಮ. ಹಾಗಾದರೆ ಇದರಲ್ಲಿ ಏನೇನು ಇರ್ಬೋದು? ವ್ಯಭಿಚಾರ, ಪಾಪದಲ್ಲಿ ಪಾ ಪಾಪ ಮಾಡುವುದೇ ಅಧರ್ಮ ಅಂತ ದೇವರ ವಾಕ್ಯ ಹೇಳುವಾಗ ವ್ಯಭಿಚಾರ ಎಲ್ಲ ಕಾಲಗಳಿಗಿಂತ ಈ ಕಾಲದಲ್ಲಿ ಏನಾಗಿದೆ, ವ್ಯಭಿಚಾರವನ್ನೇ ಮೋಟಿವೇಟ್ ಮಾಡುವಂಥ, ವ್ಯಭಿಚಾರವನ್ನೇ ಪ್ರಚಾರ ಮಾಡುವಂಥ, ವ್ಯಭಿಚಾರವನ್ನೇ ಬಹಿರಂಗವಾಗಿ ತೋರಿಸುವಂಥ, ವ್ಯಭಿಚಾರಕ್ಕಾಗಿಯೇ ಸಬ್ಸ್ಕ್ರೈಬರ್ಸನ್ನು ಹುಡುಕುವಂಥ,
ಹೌದು.
ನೋಡಿ, ಅತೀ ಹೆಚ್ಚು ಏನಾಗ್ತಾ ಇದೆ, ಜಗತ್ತು ಕೆಡುವಂಥದ್ದು ವ್ಯಭಿಚಾರ, ಅದಕ್ಕೆ ಸಂಬಂಧಪಟ್ಟಂಥ ಸಂಗತಿ. ಎಲ್ಲ ಕಾಲಗಳಿಗಿಂತ ಈ ಕಾಲದಲ್ಲಿ, ಒಂದು ಕಾಲದಲ್ಲಿ ಎಲ್ಲ ಕಾಲದಲ್ಲಿ ವ್ಯಭಿಚಾರ ನಡೀತಾನೆ ಇತ್ತು, ಆದರೆ ಗುಪ್ತವಾಗಿ ನಡೆಯುವಂಥದ್ದು ಈಗ ಅದಕ್ಕೆ ನಾಚಿಕೆಯೇ ಇಲ್ಲ, ಈಗ ಬಹಿರಂಗವಾಗಿ.
ಹೌದು
ನೋಡಿ, ಇದು ಕಡೆ ಕಾಲದ ದೊಡ್ಡ ಲಕ್ಷಣ. ಇನ್ನು ನಾವು ನೋಡ್ತೇವೆ, ನಮಗೆ ಲಂಚ, ಸ್ವಜನ ಪಕ್ಷಪಾತ, ಮೋಸ, ಕಳ್ಳತನ. ಕಳ್ಳತನ ಎಲ್ಲ ಈಗ ಹೈಟೆಕ್ ಕಳ್ಳತನ ಆಗಿಬಿಟ್ಟಿದೆ.
ಹೌದು
ಕಳ್ಳತನ ಮಾಡಲಿಕ್ಕೆ ಯಾವ ಮನೆಗೂ ಹೋಗೋದು ಬೇಡ, ಯಾವ ಬ್ಯಾಂಕಿಗೆ ಹೋಗೋದು ಬೇಡ, ಅವನು ಎಲ್ಲೋ ಕುಗ್ರಾಮದಲ್ಲೋ ಎಲ್ಲೋ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ಕಳ್ಳತನವನ್ನು ಮಾಡ್ತಾನೆ.
ಹೌದು
ಅಂದರೆ ಎಲ್ಲ ಹೈಟೆಕ್ ರೀತಿಯ ಕಳ್ಳತನ ಎಂಬುದಾಗಿ. ಒಂದು ಮೆಸೇಜ್ ಮೊಬೈಲಿಗೆ ಬರ್ತದೆ, ಮೊಬೈಲಿಗೆ ಬಂದು ಅವನು ಏನಾದರೂ ಅದನ್ನು ಓಪನ್ ಮಾಡಿದ ಕೂಡಲೇ ಅವನ ಹಣ ಎಲ್ಲ ಹೋಗ್ಬಿಟ್ಟಿರ್ತದೆ. ಅವನ ಹಣ ಇರುವುದು ಮೊಬೈಲಲ್ಲಿ ಇರುವುದಿಲ್ಲ, ಹಣ ಇರುವುದು ಬ್ಯಾಂಕಲ್ಲಿ, ಮೆಸೇಜ್ ಬರುವುದು ಮೊಬೈಲಿಗೆ. ಯಾವುದೋ ಒಂದು ಲಿಂಕ್ ಬರ್ತದೆ, ಲಿಂಕನ್ನು ಒತ್ತಿದ ಕೂಡಲೇ ನಮ್ಮ ಇಡೀ ಮೊಬೈಲಲ್ಲಿ ಇದ್ದಂಥ ಇರುವಂಥ ಡೇಟಾ ಸ್ಪೂರ್ತಿ ಹೋಗ್ಬಿಡ್ತದೆ. ಅವನು ಎಲ್ಲೋ ಇರ್ತಾನೆ, ಅವನ ಅಕೌಂಟಿಗೆ ಹಣ ಹೋಗ್ಬಿಡ್ತದೆ. ಅಂದರೆ ಈ ರೀತಿಯಾಗಿ ಹೈಟೆಕ್ ಕಳ್ಳರು. ಇನ್ನು ಈಗ ಹೈಟೆಕ್ ಆದಂಥ ವ್ಯಭಿಚಾರ ಕೂಡ, ಅದಕ್ಕೆ ಕೂಡ ಎಲ್ಲ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳ ಮೂಲಕ ಏನಂತ ಹೇಳೋದು, ಅಪಪ್ರಚಾರಗಳು ಅಥವಾ ಪ್ರಚಾರಗಳು, ಜನರನ್ನು ಶ ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಅಥವಾ ದೇವರ ವಾಕ್ಯದಲ್ಲಿ ಏನು ಹೇಳಿದೆ, ಕಣ್ಣಿನ ಆಶೆ, ಶರೀರದ ಆಶೆ, ಬದುಕು ಬಾಳಿನ ಡಂಬ, ಈ ರೀತಿಯಾದಂಥ ವಿಚಾರಗಳನ್ನು ಬಡಿದೆಬ್ಬಿಸುವಂಥದ್ದು.
ಹೌದು ಪ್ರಚೋದನೆ.
ಅಂದರೆ ನೋಡಿ ಪಾಪ ಮಾಡಿಸುವಂಥದ್ದು, ಕೇಳಿ ಪಾಪ ಮಾಡಿಸುವಂಥದ್ದು, ಅಶ್ಲೀಲ ಸಾಹಿತ್ಯಗಳು, ಅಶ್ಲೀಲ ವಿಡಿಯೋಗಳು ಅಂತ ನೋಡಿ. ಈ ರೀತಿಯಾಗಿ ಅಧರ್ಮ ಏನಾಗ್ತಾ ಇದೆ ಕಡೆ ಕಾಲದಲ್ಲಿ ಎಲ್ಲ ರೀತಿಯಲ್ಲಿ ಎಲ್ಲ ಕಡೆ. ಮತ್ತು ಮದ್ಯ, ಮಾದಕ ವಸ್ತುಗಳು ನೋಡಿ. ಇನ್ನು ಮದ್ಯ ಮತ್ತು ಮಾದಕ ವಸ್ತುಗಳ ಬಗ್ಗೆ ನಾವು ನೋಡುವಾಗ ಮದ್ಯದ ಬಾಟಲಿಗಳ ಮೇಲೆ ಸರ್ಕಾರವೇ ಬರೀತದೆ, ಮದ್ಯಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ ಎಂಬುದು. ಇನ್ನು ಅವರೇ ಎಲ್ಲ ಕಡೆ ಲೈಸೆನ್ಸ್ ಕೊಡ್ತಾರೆ, ಅವರೇ ಎಲ್ಲ ಕಡೆ ಇದನ್ನು ಪ್ರಚಾರ ಕೂಡ ಮಾಡ್ತಾರೆ. ಅದರಲ್ಲಿ ಒನ್ ಥರ್ಡ್ ಏನೋ ಸ್ಪೇಸಲ್ಲಿ ಕಾ ಎದ್ದು ಕಾಣುವಂಥ ರೀತಿಯಲ್ಲಿ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಬರೀಬೇಕು. ಅದನ್ನು ಬರೆದಿರ್ತಾರೆ. ಸರ್ಕಾರದ ಸ್ಟ್ಯಾಟ್ಯೂಟರಿ ವಾರ್ನಿಂಗ್ ಅಂತ, ಶಾಸನಬದ್ಧ ಎಚ್ಚರಿಕೆ ಅಂತ, ಅಥವಾ ಕಾಯ್ದೆ ಪ್ರಕಾರವಾಗಿರುವಂಥ ಸರ್ಕಾರ ಕೊಡುವ ಎಚ್ಚರಿಕೆ, ಕುಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗ್ತದೆ. ಇನ್ನು ಆಚೆಗೆ ಏನು ಮಾಡ್ತಾರೆ, ಕುಡಿಯೋದಕ್ಕೆ ಲೈಸೆನ್ಸನ್ನು ಕೊಡ್ತಾರೆ, ಕುಡಿಯೋದಕ್ಕೆ ಬಾರ್ಗಳನ್ನು ಓಪನ್ ಮಾಡಲಿಕ್ಕೆ ಕೊಡ್ತಾರೆ, ಕುಡಿಯೋದಕ್ಕೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತಾರೆ, ಮದ್ಯದ ಪ್ರಚಾರ ಮಾಡ್ತಾರೆ. ಏನು ನೋಡಿ, ಮಾದಕ ವಸ್ತುಗಳು ತಪ್ಪು ಎಂಬುದಾಗಿ, ಹೌದು, ಮಾದಕ ವಸ್ತುಗಳು ಮದ್ಯ ಎಲ್ಲ ತಪ್ಪೇ, ಆದರೆ ಅದನ್ನು ಮಾರಲಿಕ್ಕೆ ಕೂಡ ಲೈಸೆನ್ಸ್ ಕೊಡ್ತಾರೆ, ಅದನ್ನು ಬೆಳೆಯೋದಕ್ಕೆ ಲೈಸೆನ್ಸ್ ಕೊಡ್ತಾರೆ, ಅದನ್ನು ಬೆಳೆಯೋರಿಗೆ ಸರ್ಕಾರ ಸಬ್ಸಿಡಿ ಕೊಡ್ತದೆ.
ಸಬ್ಸಿಡಿ ಕೊಟ್ಟು ಬೆಳೆಸ್ತಾರೆ. ನೋಡಿ, ಈ ರೀತಿಯಾಗಿ ಇದೇ ಅಧರ್ಮ. ಹೇಳುವುದೊಂದು ಮಾಡುವುದೊಂದು, ಒಂದು ತಪ್ಪು ಅಂತ ಗೊತ್ತಿದ್ದುಕೊಂಡು ತಪ್ಪನ್ನು ಬೇಕಂತ ಮಾಡಿಸೋದು, ಲಾಭಕ್ಕಾಗಿ ಮಾಡಿಸುವಂಥದ್ದು. ಯಾಕಂತೇಳಿದರೆ ಸರಾಯಿ ಮಾರದಿದ್ದರೆ ಸರ್ಕಾರದ ಬೊಕ್ಕಸಕ್ಕೆ ಹಣ ಕಡಿಮೆ ಬರ್ತದೆ ಅಂತ. ಹಾಗಾಗಿ ಸರಾಯಿಯನ್ನು ಮಾರುವುದಕ್ಕೆ ಸರ್ಕಾರಿ ಪ್ರಾಯೋಜಿತ ಕಂಪನಿಗಳನ್ನೇ ರೆಡಿ ಮಾಡೋದು. ನಮ್ಮ ಕರ್ನಾಟಕದಲ್ಲೂ ಕೂಡ ಇದೆ, ಗೌರ್ಮೆಂಟ್ ಕಂಪನಿಗಳಿದ್ದಾವೆ, ಇನ್ನು ಪ್ರೈವೇಟ್ ಕಂಪನಿಗಳಿದ್ದಾವೆ. ಮತ್ತು ಈ ಅಬಕಾರಿ ಇಲಾಖೆಯ ಮಂತ್ರಿ ಆಗಲಿಕ್ಕೆ ಅದಕ್ಕೆ ಲಾಬಿ ಮಾಡೋದು. ಯಾಕಂತೇಳಿದರೆ ಅಲ್ಲಿ ತುಂಬ ಹಣ ಸಿಗ್ತದೆ. ಒಟ್ಟಿನಲ್ಲಿ ಲಂಚ ಇರ್ಬೋದು, ಮಾದಕ ವಸ್ತುಗಳಿರ್ಬೋದು, ಮದ್ಯ ಇರ್ಬೋದು, ವ್ಯಭಿಚಾರ ಇರ್ಬೋದು, ಸುಳ್ಳು ಅಥವಾ ಎಲ್ಲ ರೀತಿಯ ಕೊಲೆ ಪಾತಕ, ಕೊಲೆ ಪಾತಕ ಅಂತ ಬಿಡಿ, ವಿಪರೀತ ಲೆಕ್ಕದಲ್ಲಿ, ವಿಪರೀತ ಪ್ರಮಾಣದಲ್ಲಿ, ಅಥವಾ ಅದನ್ನು ಮಾಡುವಂಥ ಆ ಒಂದು ರೀತಿಗಳು ಕೂಡ ಏನಾಗಿದೆ, ಕ್ರೂರವಾದಂಥ ರೀತಿಯಲ್ಲಿ
ಅಂದರೆ ಎಲ್ಲ ವಿಧವಾದ ಅಧರ್ಮ ಇವತ್ತು ಕೆ ತುಂಬ ಹೆಚ್ಚಾಗಿದೆ.
ಹೆಚ್ಚಾಗ್ತಾಯಿದೆ. ಎಲ್ಲ ವಿಧವಾದ ಅಧರ್ಮ ಹೆಚ್ಚಾಗ್ತಾಯಿದೆ. ಮತ್ತು ಆ ಜಲಪ್ರಳಯದ ಕಾಲದಲ್ಲಿ ದೇವರು ಹೇಳ್ತಿದ್ದಾರೆ, ಮನುಷ್ಯನು ಹೃದಯದಲ್ಲಿ ವಿಚಾರ ಮಾಡುವಂಥದ್ದೆಲ್ಲ ಕೆಟ್ಟದ್ದು ಎಂಬುದಾಗಿ. ನೋಡಿ, ಈಗ ವಿಚಾರ ಮಾಡುವಂಥದ್ದೆಲ್ಲ ಕೆಟ್ಟದ್ದು. ಯಾಕಂತ ಹೇಳಿದರೆ ಅವನ ಕೈಯಲ್ಲಿರುವ ಮೊಬೈಲ್ ಮೂಲಕ ಅವನು ನೋಡುವಂಥದ್ದೆಲ್ಲ ಕೆಟ್ಟದೆ. ಎಲ್ಲಿಗೆ ಹೋದರೂ ಕೂಡ ನೋಡುವಂಥದ್ದು ಕೆಟ್ಟದೆ.
ಯೋಚನೆಗಳು ಅದೇ.
ಹಾಗಾಗಿ ಏನಾಗ್ತದೆ, ಕೆಟ್ಟದ್ದನ್ನೇ ನೋಡ್ತಾ ಇದ್ದಾನೆ, ಕೆಟ್ಟದ್ದನ್ನೇ ಕೇಳ್ತಾ ಇದ್ದಾನೆ. ಅವನ ಕಣ್ಣು ಬಿಟ್ಟರೆ ಅವನಿಗೆ ಕಾಣುವಂಥದ್ದೆಲ್ಲ ಕೆಟ್ಟದೆ. ಏನೇನು ಕಾಣಬಾರ್ದಾಗಿತ್ತು ಅದು ಈಗ ಕಾಣ್ತಾ ಇದ್ದಾನೆ. ನೋಡಿ, ಯಾಕೆ ದೇವರು ಕೆಲವೊಂದು ಮರೆಯಾಗಿರಬೇಕು ಅಂತ ವಿಚಾರ ಮಾಡಿದರು? ಎಲ್ಲವನ್ನು ಎಲ್ಲರೂ ನೋಡಬಾರ್ದು, ಎಲ್ಲವನ್ನು ಎಲ್ಲವೂ ಎಲ್ಲ ಕಣ್ಣುಗಳು ಕಾಣಬಾರ್ದು. ಕೆಲವೊಂದು ಮನೆಗಳಲ್ಲಿ ಗೋಡೆಯ ಮರೆಯಲ್ಲಿ ಅಥವಾ ಕೆಲವೊಂದು ಯಾವುದೋ ರೀತಿಯಲ್ಲಿ ಮುಚ್ಚುಮರೆಯಲ್ಲಿ ಆಗಬೇಕಾಗಿರುವಂಥ ಕಾರ್ಯಗಳು, ಕೆಲವೊಂದು ಶರೀ ಶರೀರದ ಭಾಗಗಳು ಮುಚ್ಚುಮರೆಯಿಂದ ಇರಬೇಕು. ಆದರೆ ಎಲ್ಲ ಈಗ ಓಪನ್. ಈಗ ಹೇಳ್ತಾರೆ ಮುಕ್ತ ಸಮಾಜ, ಓಪನ್ ಸೊಸೈಟಿ. ಸಮಾಜ ಮುಕ್ತ ಅಲ್ಲ, ಮನುಷ್ಯನ ಶರೀರ ಮುಕ್ತ, ಇನ್ನು ಮನುಷ್ಯನ ಕಾಯ್ದೆಗಳು ಮುಕ್ತವಾಗಿದ್ದಾವೆ. ಹಾಗಾಗಿ ಅಂತ್ಯಕಾಲದಲ್ಲಿ ಅಧರ್ಮ ಹೆಚ್ಚಾಗ್ತದೆ ಅಂತ ನಾವು ಏನು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಅದನ್ನು ನಮ್ಮ ಕಣ್ಣ ಮುಂದೆ ನಮಗೆ ಸ್ಪಷ್ಟವಾಗಿ ಕಾಣಿಸ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಾವು ಕಣ್ಣಾರೆ ಅದನ್ನು ನೋಡ್ತಾ ಇದ್ದೇವೆ. ನಮಗೆ ಒಂದೆರಡು ವಾಕ್ಯಗಳನ್ನು ಕೂಡ ಬೇಗ ಓದಿಕೊಳ್ಳುವಂಥ ಸಮಯದಲ್ಲಿ ಎರಡು ಕೊರಿಂಥ್ಯ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ.
ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡಿರಿ, ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು?
ಹಾಗಾಗಿ ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಈಗ ಅಧರ್ಮ ಹೆಚ್ಚಾಗುವಾಗ ದೇವರ ಮಕ್ಕಳಾಗಿರುವಂಥವರು ಏನು ಮಾಡಬೇಕು? ಅದರೊಂದಿಗೆ ಸೇರಬಾರ್ದು. ಆದರೆ ದೇವರ ಮಕ್ಕಳು ಅದರೊಂದಿಗೆ ಸೇರದಿದ್ದರೆ ಅನೇಕ ರೀತಿಯಲ್ಲಿ ಅಧರ್ಮವನ್ನು ಆಚರಿಸುವವರಿಂದ ಏನಾಗ್ತದೆ ಅಂತೇಳಿದರೆ ಹಿಂಸೆಗಳು, ಉಪದ್ರವಗಳು, ಕಷ್ಟಗಳು ಉಂಟಾಗ್ತವೆ. ಅದಕ್ಕೆ ಈ ಕಡೆ ಕಾಲದಲ್ಲಿ ಏನಾಗ್ತದೆ, ಉಪದ್ರವ ಕೂಡ ಹೆಚ್ಚಾಗ್ತದೆ ಅಂತ. ಯಾಕಂದರೆ ದೇವರ ಮಕ್ಕಳು ಈ ರೀತಿ ಅಧರ್ಮಕ್ಕೆ ಜೊತೆಯಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಆದರೆ ಅಧರ್ಮ ಲೋಕವೆಲ್ಲ ತುಂಬಿ ತುಳುಕ್ತಾ ಇರ್ತದೆ. ನಮಗೆ ಒಂದೆರಡು ವಾಕ್ಯಗಳನ್ನು ಕೂಡ ಮತ್ತೆ ಕೂಡ ನೋಡುವಾಗ ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ.
ನಿಮ್ಮ ನರಭಾವದ ಬಲಹೀನತೆಯ ದೆಸೆಯಿಂದ ಲೋಕರೀತಿಯಾಗಿ ಮಾತಾಡುತ್ತೇನೆ. ಅಧರ್ಮ ಮಾಡುವುದಕ್ಕಾಗಿ ನಿಮ್ಮ ಅಂಗಗಳನ್ನು ಬಂಡುತನಕ್ಕೂ ಅಧರ್ಮಕ್ಕೂ ದಾಸರನ್ನಾಗಿ ಒಪ್ಪಿಸಿಕೊಟ್ಟಿದ್ದಂತೆಯೇ ಈಗ ಪರಿಶುದ್ಧರಾಗುವುದಕ್ಕಾಗಿ ನಿಮ್ಮ ಅಂಗಗಳನ್ನು ನೀತಿಗೆ ದಾಸರನ್ನಾಗಿ ಒಪ್ಪಿಸಿಕೊಡಿರಿ.
ನೋಡಿ, ಒಂದು ಕಾಲದಲ್ಲಿ ನಾವೇನು ಮಾಡಿದ್ದೆವು? ಅಧರ್ಮ ಮಾಡುವುದಕ್ಕೆ, ಬಂಡುತನಕ್ಕೆ ನಮ್ಮ ಅಂಗಗಳನ್ನು ಒಪ್ಪಿಸಿಕೊಟ್ಟಿದ್ದೆವು.
ಅಂದರೆ ಅದು ತಿಳಿಯದ ಕಾಲ.
ಅವು ತಿಳಿಯದ ಕಾಲ. ಈಗ ನಮಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ದೇವರು ಹೇಳ್ತಿದ್ದಾರೆ, ನೀವೇನು ಅಧರ್ಮ ಮಾಡುವುದಕ್ಕೆ ನಿಮ್ಮ ಬಂಡುತನಕ್ಕೆ, ಬಂಡುತನ ಮತ್ತು ಅಧರ್ಮಕ್ಕೆ ಏನು ನಿಮ್ಮ ಅಂಗಗಳನ್ನು ಒಪ್ಪಿಸಿಕೊಟ್ಟಿದ್ದೀರಿ, ಅದೇ ರೀತಿ ಈಗ ನಿಮ್ಮ ಆ ಶರೀರವನ್ನು ಏನು ಮಾಡಿ ಧರ್ಮ ಕಾರ್ಯಕ್ಕೆ, ನೀತಿ ಕಾರ್ಯಗಳಿಗೆ, ದೇವರ ಚಿತ್ತ ನೆರವೇರಲಿಕ್ಕೆ ಒಪ್ಪಿಸಿಕೊಡ್ರಿ ಎಂಬುದಾಗಿ. ಈಗ ರಕ್ಷಣೆ ಹೊಂದಿದ ದೇವರ ಮಕ್ಕಳು ಕೂಡ, ಮಕ್ಕಳಿಗೆ ಕೂಡ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಒಂದು ಕಾಲದಲ್ಲಿ ನೀವು ಒಪ್ಪಿಸ್ಕೊಟ್ಟಿದ್ರಿ, ಈಗ ನೀವು ಏನಾಗಿದ್ದೀರಿ, ದೇವರಿಗೆ ಒಪ್ಪಿಸ್ಕೊಟ್ಟಿದ್ದೀರಿ. ಈ ಶರೀರವನ್ನು ಏನು ಮಾಡಬೇಕು? ದೇವರಿಗೆ ಒಪ್ಪಿಸ್ಕೊಡ್ಬೇಕು. ಈಗ ನೋಡಿ, ಪಾಪ ಹೇಗೆ ಸಾಧ್ಯವಾಗ್ತಾ ಇದೆ ಅಥವಾ ಪಾಪ ಹೇಗೆ ಬರ್ತಾ ಇದೆ, ಈ ಶರೀರದಲ್ಲಿ ಸೈತಾನಿಗೆ ಕ್ಲೈಮ್ ಮಾಡುವಂಥದ್ದನ್ನು ನಾವು ಇನ್ನೂ ಕೂಡ ಇಟ್ಕೊಂಡಿರ್ತೇವೆ. ಹಾಗಾಗಿ ಸೈತಾನಿಗೆ ಹಕ್ಕು ಬರ್ತಾ ಇದೆ. ಹಾಗೆ ನಾವೇನು ಮಾಡಬೇಕು? ಈ ಆಲಯ ಇದು ಇದು ದೇವರ ಆಲಯ, ಈ ಶರೀರ ದೇವರ ಆಲಯ, ಇದನ್ನು ದೇವರಿಗೆ ನಾವು ಒಪ್ಪಿಸಿಕೊಟ್ಟಾಗ ಇಲ್ಲಿ ದೇವರು ವಾಸವಾಗುವಾತನಾಗಿದ್ದಾನೆ ಮತ್ತು ದೇವರು ನಮ್ಮಲ್ಲಿ ವಾಸವಾಗುವಾಗ ನಾವು ಪರಿಶುದ್ಧ ಜೀವಿತ ನಡೆಸಲಿಕ್ಕೆ ಸಾಧ್ಯವಾಗ್ತದೆ. ಯೇಸುವಿನ ರಕ್ತ ನಮ್ಮ ಎಲ್ಲ ರೀತಿಯ ಅಧರ್ಮಗಳಿಂದ, ಎಲ್ಲ ರೀತಿಯ ಪಾಪದಿಂದ ನಮ್ಮನ್ನು ಬಿಡಿಸಲಿಕ್ಕೆ ಸಾಧ್ಯವಾಗ್ತದೆ. ನಾವು ಗೊತ್ತಿಲ್ಲದೆ ಎಷ್ಟೋ ದೊಡ್ಡ ಪಾಪ ಮಾಡಿದರು, ಎಷ್ಟೋ ದೊಡ್ಡ ಪಾಪಿಯಾಗಿ ಜೀವಿಸಿದರೂ ಕೂಡ ಯೇಸುವನ್ನು ಸ್ವೀಕಾರ ಮಾಡುವಾಗ ನಮ್ಮನ್ನು ಅಧರ್ಮದಿಂದ ಬಿಡಿಸಲಿಕ್ಕೆ ಆಗ್ತದೆ. ಯೇಸುವನ್ನು ನಂಬುವುದೇ ಧರ್ಮ. ದೇವರ ವಾಕ್ಯದ ಪ್ರಕಾರ ಧರ್ಮದ ಸೂರ್ಯನು ಎಂಬುದು ಆತನ ಹೆಸರು. ಯೇಸುವನ್ನು ನಂಬುವುದು ಧರ್ಮ. ಯೇಸುವನ್ನು ನಂಬದೇ ಇರುವವನು ಅಧರ್ಮದಲ್ಲೇ ಇದ್ದಾನೆ, ಅವನಿನ್ನು ಪಾಪದಲ್ಲೇ ಇದ್ದಾನೆ. ಮತ್ತು ಕಡೆ ಕಾಲದಲ್ಲಿ ಏನಾಗ್ತದೆ, ಯೇಸುವನ್ನು ನಂಬುವವರ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಯೇಸು ಕ್ರಿಸ್ತನ ಬರೋಣದಲ್ಲಿ ನಂಬಿಕೆ ಈ ಲೋಕದಲ್ಲಿ ಭಾಳಷ್ಟು ಜನರಲ್ಲಿ ಇರಲ್ಲ. ಇವತ್ತು ಏನು ನಾವು ನೋಡ್ತಾ ಇದ್ದೇವೆ ಟ್ರೆಂಡ್, ಅದರ ಲಕ್ಷಣ ಈಗ ಎಲ್ಲ ಬಹಳಷ್ಟು ಜನ ನಂಬಿಕೆ ಕಳೆದುಕೊಳ್ತಾ ಇದ್ದಾರೆ. ಹಾಗಂತ ನಂಬಿಕೆ ಉಳ್ಳವರು ಯಾರೂ ಇರುವುದಿಲ್ಲ ಎಂಬ ಅರ್ಥವಲ್ಲ, ಆದರೆ ಪರ್ಸಂಟೇಜ್ ಕಡಿಮೆ ಆಗ್ತಾ ಬರ್ತದೆ. ಅಧರ್ಮಿಗಳ ಸಂಖ್ಯೆ ಹೆಚ್ಚಾಗ್ತದೆ, ಅಥವಾ ಈ ಕ್ರಿಸ್ತನ ನಂಬದವರ ಸಂಖ್ಯೆ ಹೆಚ್ಚಾಗ್ತದೆ, ಅಧರ್ಮ ಮಾಡುವವರ ಸಂಖ್ಯೆ ಹೆಚ್ಚಾಗ್ತದೆ, ಮತ್ತು ಅಧರ್ಮ ಮಾಡುವ, ಪಾಪ ಮಾಡುವ ಪ್ರಮಾಣ ಹೆಚ್ಚಾಗ್ತದೆ, ಪಾಪದ ತೀವ್ರತೆ ಹೆಚ್ಚಾಗ್ತದೆ, ಪಾಪದ ಆ ಒಂದು ಸ್ಟ್ರೆಂತ್ ಹೆಚ್ಚಾಗ್ತದೆ. ಅಥವಾ ಪಾಪ ಮಾಡುವಾಗ ನಡೆಸುವ ದುಷ್ಟತನ ಏನಾಗ್ತದೆ, ಎಲ್ಲ ಕಾಲಗಳಿಗಿಂತ ಹೆಚ್ಚು ಸ್ಟ್ರಾಂಗ್ ಆಗಿ ಕೊನೆಯ ಕಾಲದಲ್ಲಿ ಇರ್ತದೆ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ಹಾಗಾಗಿ ಇನ್ನೊಂದೆರಡು ವಾಕ್ಯಗಳನ್ನು ನಾವು ನೋಡುವಂಥವರಾಗಿರೋಣ. ನಮಗೆ ಬರೋಣ ಮತ್ತಾಯನ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಅದರ ಇಪ್ಪತ್ತೆಂಟನೇ ವಾಕ್ಯವನ್ನು ಓದಿಕೊಳ್ಳೋಣ. ಜಸ್ಟ್ ಓದಿಕೊಂಡು ಬಿಡೋಣ, ನಾನು ವಿವರಿಸಲಿಕ್ಕೆ ಹೋಗಲ್ಲ.
ಹಾಗೆಯೇ ನೀವು ಸಹ ಹೊರಗೆ ಜನರಿಗೆ ಸತ್ಪುರುಷರಂತೆ ಕಾಣಿಸಿಕೊಳ್ಳುತ್ತೀರಿ ಸರಿ, ಆದರೆ ಒಳಗೆ ಕಪಟದಿಂದಲೂ ಅನ್ಯಾಯದಿಂದಲೂ ತುಂಬಿದವರಾಗಿದ್ದೀರಿ.
ಇದನ್ನು ಇಂಗ್ಲೀಷಲ್ಲಿ ಓದುವಾಗ ಹೊರಗೆ ಒಳಗೆ ಅಂದರೆ ಹೊರಗೆ ಒಳ್ಳೆ ಒಳ್ಳೆಯವರಾಗಿ ಕಾಣಿಸ್ತಾರೆ ಅನೇಕರು, ಆದರೆ ಒಳಗೆ ಲಾಲೆಸ್ನೆಸ್ ಅಥವಾ ಒಂದು ಕಪಟಿಗಳ ಹಾಗೆ. ಅದು ಕೂಡ ಈ ಕಾಲ ಕೊನೆಯ ಕಾಲದ ಒಂದು ಮುಖ್ಯವಾದಂಥ ಒಂದು ಲಕ್ಷಣ. ಅಥವಾ ಒಳಗೆ ಅಧರ್ಮಿಗಳು, ಹೊರಗೆ ಮಾತ್ರ ಬಹಳ ಧರ್ಮಿಷ್ಠರು. ಇದೊಂದು ಬಹಳ ದೊಡ್ಡ ವಂಚನೆ ಇದು. ಹಾಗಾಗಿ ಇದರ ಬಗ್ಗೆ ಕೂಡ ನಾವು ಜಾಗ್ರತೆಯುಳ್ಳವರಾಗಿರಬೇಕು. ನಾವು ಹೊರಗೆ ಕೂಡ ಧರ್ಮವನ್ನೇ ನಡೆಸುವವರು, ಒಳಗಡೆ ಕೂಡ ಧರ್ಮವನ್ನೇ ನಡೆಸುವವರು,
ಅಂದರೆ ಸೈತಾನನು ಕೂಡ ಹಾಗೆ ಅಲ್ಲ, ಹೊರಗಡೆ ನಾನು ಒಳ್ಳೆಯವನು ಎಂಬುದಾಗಿ ತೋರಿಸಿಕೊಂಡು ವಂಚಿಸ್ತಾನೆ.
ಅನೇಕರನ್ನು ವಂಚಿಸುವಾತನಾಗಿದ್ದಾನೆ. ಹಾಗಾಗಿ ನಾವು ಕೇವಲ ಧಾರ್ಮಿಕ ದೃಷ್ಟಿಯಲ್ಲಿ ಧರ್ಮಿಷ್ಠರಲ್ಲ, ನಾವು ದೇವರ ಆತ್ಮನಿಂದ ತುಂಬಿಸಲ್ಪಟ್ಟವರಾಗಿ ಒಳಗೆ ನಾವು ಏನಾಗಿರಬೇಕು, ನಾವು ಧರ್ಮವನ್ನು ಆಚರಿಸುವವರು. ಅಂದರೆ ಇದು ಹಿಂದೂ, ಮುಸ್ಲಿಂ, christian, ಬೌದ್ಧ, ಜೈನ, ಸಿಖ್ ಧರ್ಮ, ಈ ಧರ್ಮ ಅಲ್ಲ, ದೇವರ ನೀತಿ, ದೇವರ ವಾಕ್ಯದ ಒಂದು ನೀತಿಯ ಪ್ರಕಾರ ನಡೆಯುವಂಥವರಾಗಿರಬೇಕು.
ನೀತಿ ನೀತಿ.
ಇನ್ನು ಒಂದೆರಡು ವಾಕ್ಯಗಳು ಮತ್ತಾಯನ ಸುವಾರ್ತೆ ಅದರ ಹದಿಮೂರನೇ ಅಧ್ಯಾಯ ನಲವತ್ತೊಂದನೇ ವಾಕ್ಯವನ್ನು ಓದಿಕೊಳ್ಳೋಣ.
ಮನುಷ್ಯಕುಮಾರನು ತನ್ನ ದೂತರನ್ನು ಕಳುಹಿಸುವನು, ಅವರು ಆತನ ರಾಜ್ಯದೊಳಗಿಂದ ಎಲ್ಲ ಕಂಟಕರನ್ನೂ ಅಧರ್ಮಿಗಳನ್ನು ಕೂಡಿಸಿ ಬೆಂಕಿ ಕೊಂಡದಲ್ಲಿ ಹಾಕುವರು.
ಆದರೆ ಈ ಅಧರ್ಮ ಹೆಚ್ಚಾಗ್ತದೆ ಅಂತ ಹೇಳುವಾಗ ಅದಕ್ಕೆ ಒಂದು ಅಂತ್ಯ ಕೂಡ ಉಂಟು. ಯೇಸು ಕ್ರಿಸ್ತನ ಬರೋಣದಲ್ಲಿ ಎಲ್ಲ ಅಧರ್ಮಗಳನ್ನು ಅಧರ್ಮವನ್ನು ನಡೆಸುವವರಿಗೆ ಶಿಕ್ಷೆಯಾಗ್ತದೆ, ಅಥವಾ ಪಾಪದ ಸಂಬಳ ಮರಣ ಎಂಬುದಾಗಿ ವಾಕ್ಯ ಹೇಳ್ತದೆ, ಅಥವಾ ಪಾಪವೇ ಅಧರ್ಮ, ಅಥವಾ ಈ ಸಾಧಾರಣ ರೀತಿಯ ಪಾಪಕ್ಕಿಂತಲೂ ಹೆಚ್ಚಾದ ಪಾಪ ಮಾಡಿದರು, ಸಾಧಾರಣ ರೀತಿಯ ಪಾಪ ಮಾಡಿದರು, ಎಲ್ಲ ಅಧರ್ಮ ಅಧರ್ಮವೇ. ಆದರೆ ಎಲ್ಲ ರೀತಿಯ ಅಧರ್ಮಿಗಳಿಗೂ ಕಂಟಕರಿಗೂ ಯೇಸು ಕ್ರಿಸ್ತನ ಬರೋಣದಲ್ಲಿ ಅವರಿಗೆ ಶಿಕ್ಷೆ ಉಂಟಾಗ್ತದೆ. ದೇವದೂತರು ಅವರನ್ನ ಕಟ್ಟಿ ನರಕಕ್ಕೆ ಬೆಂಕಿಗೆ ಹಾಕುವವರಾಗಿದ್ದಾರೆ. ಹಾಗಾಗಿ ಒಂದು ಪಾಯಿಂಟನ್ನು ಕೂಡ ಓದಿಕೊಳ್ಳೋಣ. ಮತ್ತಾಯನ ಸುವಾರ್ತೆ ಏಳರ ಇಪ್ಪತ್ತ್ಮೂರನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತನ್ನು ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿ ಬಿಡುವೆನು.
ನೋಡಿ, ಅಲ್ಲಿ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ಹೇಳ್ತಿದ್ದಾರೆ, ನಾನೆಂದು ನಿಮ್ಮ ಗುರುತನ್ನು ಕಾಣೆನು, ಧರ್ಮವನ್ನು ಮೀರಿ ನಡೆಯುವರೇ, ನೀವೆಲ್ಲರೂ ನನ್ನಿಂದ ತೊಲಗಿ ಹೋಗಿರಿ ಅಥವಾ ನರಕಕ್ಕೆ ಹೋಗಿರಿ ಎಂಬುದು ಮತ್ತೊಂದು ಕಡೆ ನಾವು ನೋಡ್ತಾ ಇದ್ದೇವೆ. ಸೈತಾನಿಗಾಗಿ ಮತ್ತು ಅವನ ದೂತರಿಗಾಗಿ ಸಿದ್ಧ ಮಾಡಿದ ನರಕಕ್ಕೆ ಹೋಗಿರಿ ಎಂಬುದಾಗಿ ಯಾರಿಗೆ ಹೇಳ್ತಾ ಇದ್ದಾರೆ? ಅದು ಕೂಡ ನಾವು ಅಲ್ಲಿ ನೋಡಿದ ಹಾಗೆ ಹೊರಗಡೆ ಧರ್ಮವನ್ನು ಆಚರಿಸುವವರು, ಒಳಗಡೆ ಧರ್ಮ ಇಲ್ಲದವರು, ಅಥವಾ ಒಳಗಡೆ ನೀತಿವಂತರಲ್ಲ, ಹೊರಗಡೆ ಮಾತ್ರ ತೋರಿಕೆಯ ಕಪಟಿಗಳಾಗಿರುವಂಥ ನೀತಿವಂತರು. ಆದರೆ ವಾಕ್ಯ ಹೇಳ್ತದೆ ಅಲ್ಲಿ ಇಪ್ಪತ್ತೊಂದನೇ ವಾಕ್ಯದಲ್ಲಿ, ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವರೆಲ್ಲರೂ ಪರಲೋಕ ರಾಜ್ಯಕ್ಕೆ ಹೋಗುವುದಿಲ್ಲ, ತಂದೆಯ ಚಿತ್ತವನ್ನು ನೆರವೇರಿಸಬೇಕು. ಅಥವಾ ತಂದೆಯ ಚಿತ್ತವೇನು? ನಮಗೆ ತುಂಬ ವಾಕ್ಯಗಳು ನೋಡು. ನಮ್ಮ ಶುದ್ಧೀಕರಣ ಹೇಗೆ ಶುದ್ಧೀಕರಣ ಸಾಧ್ಯ? ಯೇಸುವಿನ ರಕ್ತ ನಮ್ಮ ಸಕಲ ಪಾಪಗಳನ್ನು ತೊಳೆದು ಶುದ್ಧೀಕರಿಸ್ತದೆ. ಯೇಸುವಿನ ವಾಕ್ಯ ನಮಗೆ ಶುದ್ಧೀಕರಣ ನೀಡುತ್ತದೆ. ಯೇಸುವಿನ ನಾಮ ನಮಗೆ ಶುದ್ಧೀಕರಣ ನೀಡುತ್ತದೆ. ಯೇಸುವಿನ ಪವಿತ್ರಾತ್ಮ ನಮಗೆ ಶುದ್ಧೀಕರಣ ನೀಡುತ್ತದೆ. ಹಾಗಾಗಿ ಯೇಸುವಿನ ಆತ್ಮನಿಂದ ನಡೆಸಲ್ಪಟ್ಟು, ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟು, ಯೇಸುವಿನ ನಾಮವನ್ನು ಆಶ್ರಯಿಸಿಕೊಳ್ಳುವಾಗ ನಾವು ಶುದ್ಧೀಕರಿಸಲ್ಪಡ್ತೇವೆ. ತಂದೆಯಾದ ದೇವರ ಬಳಿಗೆ ಹೋಗಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಆ ಯೇಸು ಕ್ರಿಸ್ತನ ಬರೋಣದಲ್ಲಿ ಎತ್ತಲ್ಪಡ್ತೇವೆ. ಇಲ್ಲದಿದ್ದರೆ ಎಲ್ಲ ಅಧರ್ಮಿ.
ಏನಾಗ್ತದೆ ಅಂತೇಳಿದರೆ ಆ ಒಂದು ಬೆಂಕಿಯ ಕೆರೆ ಸಿಗುವಂಥದ್ದಾಗಿರುತ್ತದೆ. ಕೊನೆಯ ಕಾಲದಲ್ಲಿ ಅಧರ್ಮ ಹೆಚ್ಚಾಗ್ತದೆ. ಅಧರ್ಮ ಹೆಚ್ಚಾಗಿರುವ ಕಾಲದಲ್ಲಿ ನಾವಿದ್ದೇವೆ. ಹಾಗಾಗಿ ಯೇಸುವಿನ ರಕ್ತದಿಂದ ತೊಳೆಯಲ್ಪಡುವುದಕ್ಕೆ ಒಪ್ಪಿಸಿಕೊಡೋಣ. ಯೇಸುವಿನ ರಕ್ತ ಎಲ್ಲ ಅಧರ್ಮದಿಂದ ನಮ್ಮನ್ನು ಬಿಡಿಸುವಂಥದ್ದಾಗಿರ್ತದೆ.
ಆಮೇಲೆ ಪ್ರೀತಿಯ ವೀಕ್ಷಕರೇ, ನಿಜವಾಗಿ ಈ ಕಾಲಘಟ್ಟಗಳಲ್ಲಿ ಪಾಪ ನಮ್ಮ ಕಣ್ಣೆದುರಿಗೆಲ್ಲ ಕೈಯ ಚಿಟಿಕೆಯಲ್ಲಿದೆ, ತುಂಬ ಹತ್ತಿರದಲ್ಲಿದೆ. ಅಧರ್ಮ ಹೆಚ್ಚುತ್ತಾ ಇದೆ. ಆದರೆ ನಾವು ಅಧರ್ಮಕ್ಕೆ ಬೀಳದೆ ನಮ್ಮ ನಂಬಿಕೆಯನ್ನು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋಣ. ಯಾಕಂದರೆ ಪರಿಶುದ್ಧರಿಗೋಸ್ಕರನೇ ಕರ್ತನು ಬರ್ತಾ ಇದ್ದಾನೆ. ಆತನ ಬರೋಣ ಹತ್ತಿರವಾಯಿತು. ಈ ಅಂತ್ಯಕಾಲದ ಉದ್ದೇಶನೇ ಅದಾಗಿದೆ. ಆತನ ಬರೋಣ ಹತ್ತಿರ ಆಯಿತು ಎಂಬಂಥ ಸುವಾರ್ತೆ, ಒಂದು ವಾರ್ತೆಯನ್ನು ತಿಳಿಸುವಂಥದ್ದು. ನನ್ನ ಪ್ರೀತಿಯ ವೀಕ್ಷಕರೇ, ನಂಬಿಕೆಯನ್ನು ಕಾಪಾಡಿಕೊಳ್ಳೋಣ, ಪರಿಶುದ್ಧತೆಯಲ್ಲಿ ನಿಲ್ಲೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮ ಮಧ್ಯದಲ್ಲಿ Aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಅಧರ್ಮದ ಕುರಿತಾಗಿ ತಿಳಿಸಿದಂಥ ದೇವಸೇವಕರಿಗೆ Aasare ಟಿವಿ ಪರವಾದ ವಂದನೆಗಳು. Pastor Praise the Lord.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ Aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.